ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel deepu's Kannada vlog. ಇವತ್ತಿನ ಸ್ಪೆಷಲ್ ಬಂದು ಬೆಳ್ಳುಳ್ಳಿ ಕಬಾಬ್ ಮಾಡುವ ವಿಧಾನ. ಒಂದು ಬೌಲ್ಗೆ ನಾನು ಬೆಳ್ಳುಳ್ಳಿ ಒಂದಿಡಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ, ಕಲರ್ಫುಲ್ ಆ್ಯಂಡ್ ಸ್ಪೈಸಿ ಆಗಿರಲಿ ಅಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಪುದೀನ ಒಂದಿಡಿ, ಒಂದು ಚಿಕ್ಕ ಪೀಸಷ್ಟು ಚಕ್ಕೆ, ಮೆಣಸು ಒಂದು 10ರಿಂದ 15, ಲವಂಗ 2, ಚಿಕ್ಕ ಚಿಕ್ಕದು 2, ಸ್ವಲ್ಪ ಗೋಡಂಬಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, 2 ಇಡಿಯಷ್ಟು ಕರಿಬೇವು, ಫುಲ್ ಇಡಿಯಲ್ಲ, ಒಂದು ಅರ್ಧ ಇಡಿಯಷ್ಟು ಕರಿಬೇವು, 1 ಇಂಚಷ್ಟು ಶುಂಠಿ, ಸ್ವಲ್ಪ ಫ್ಲೇವರ್ಗಷ್ಟೇ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೇಕು, ಇದು ಬೆಳ್ಳುಳ್ಳಿ ಕಬಾಬ್ ಆಗಿರೋದ್ರಿಂದ. ಸೊ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಪೇಸ್ಟ್ ರೆಡಿಗಿದೆ, ಇದನ್ನು ಹಾಕ್ಕೋತೀನಿ. ತರ್ತರಿಯಾಗಿ ಮಾಡಿದ್ರೆ ಎಣ್ಣೆಲಿ ಹಾಕಿದ ತಕ್ಷಣ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಪೇಸ್ಟೇ ಮಾಡ್ಕೊಳ್ಳಿ, ನುಣ್ಣಗಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಮಸಾಲೆ, ಉಪ್ಪು ಖಾರ. ಸೊ ನಾನೀಗ ಇದಕ್ಕೆ 2 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 3 ಸ್ಪೂನ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಆಗಲೇ ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನ್ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. 1.5 kg ಅಷ್ಟು ಚಿಕನ್ ಇದೆ. ಸೊ ಅದಕ್ಕೆ ಉಪ್ಪು ಖಾರ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೋತೀನಿ, 1-2-3 ಸ್ಪೂನ್ ಆಗೋಷ್ಟಷ್ಟೇ ಸ್ವಲ್ಪ. ಮತ್ತು ಈಗ ಇದಕ್ಕೆ ನಾನು 2 ಮೊಟ್ಟೆ ಹಾಕ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕಾರ್ನ್ಫ್ಲೋರ್ ಎಲ್ಲ ಉಂಡೆ ಎಲ್ಲ ಹೊಡಿಬೇಕು, ಮೈದಾ ಹಿಟ್ಟು ನೀಟಾಗಿ ಮಿಕ್ಸ್ ಆಗಬೇಕು. ಸಾರಿ, ಸ್ವಲ್ಪ ಅರಿಶಿನ ಮರೆತ್ಬಿಟ್ಟಿದ್ದೆ, ಅರಿಶಿನ ಫಸ್ಟೇ ಹಾಕ್ಕೊಳ್ಳಿ. ಈಗ ಹಾಕ್ಕೊಂಡ್ರೆ ಏನಾಗಲ್ಲ, ಅರಿಶಿನ ಸ್ವಲ್ಪ ಹಾಕ್ಕೊಳ್ಳಿ. ಸೊ ಕಲರ್ ಗ್ರೀನ್ ಕಲರ್ ಆಗೇ ಇರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆ ಉಂಡೆ ಎಲ್ಲ ಹೋಗಬೇಕು, ನೀಟಾಗಿ ಮಿಕ್ಸ್ ಆಗಲಿ. ನೀರೇನು ಸ್ವಲ್ಪನೂ ಆ್ಯಡ್ ಮಾಡ್ತಾಯಿಲ್ಲ, ಮೊಸರು ಮತ್ತು ಮೊಟ್ಟೆ ಇರೋಷ್ಟೇ ಸಾಕು ವಾಟರ್ ಕಂಟೆಂಟ್ಸು. ಮತ್ತು ಚಿಕನ್ ಹಾಕಿದ್ರೆ ನೀರು ಬಿಡುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಉಂಡೆ ಇಲ್ಲದೆ ಇರೋ ಥರ. ಈಗ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ತೊಳೆದು ನೀರೆಲ್ಲ ಸೋದಿಸ್ಕೊಂಡಿರೋ ಅಂಥದ್ದು ಚಿಕನ್ ಹಾಕೋತಾ ಇದ್ದೀನಿ.
ಇದು ವಿತ್ ಸ್ಕಿನ್ನೇ ಇದೆ. ನಿಮಗೆ ವಿತ್ ಸ್ಕಿನ್ ಇಷ್ಟ ಇಲ್ಲ ಅಂದರೆ ವಿತೌಟ್ ಸ್ಕಿನ್ ಆದರೂ ನೀವು ಹಾಕ್ಕೋಬೋದು, ನಿಮ್ಮ choice. Kebab actually with skin ಚೆನ್ನಾಗಿರತ್ತೆ ಅಂಥೇಳಿ ನಾವು ಯಾವಾಗಲೂ ವಿತ್ ಸ್ಕಿನ್ ಪ್ರಿಫರ್ ಮಾಡ್ತೀವಿ, ಓನ್ಲಿ ಫಾರ್ ಕಬಾಬ್. ಅಂದರೆ ಡೀಪ್ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರತ್ತೆ ಅಂತ. ನೀವು ಬೇಕಾದ್ರೆ ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್. ಸೊ ಸ್ಪೂನಲ್ಲಿ ಎಷ್ಟು ಮಿಕ್ಸ್ ಮಾಡಿದ್ರೂ ಅದು ನೀಟಾಗಿ ಮಿಕ್ಸ್ ಆಗೋಲ್ಲ, ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಅದು ನೀಟಾಗಿ ಮಿಕ್ಸ್ ಆಗೋದು. ಸೊ ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. 15 ಮಿನಿಟ್ಸ್ ಮಿನಿಮಮ್ ಇಡಲೇಬೇಕು. ನೀವು ಇನ್ನೂ ತುಂಬ ಹೊತ್ತಿಟ್ಟರೂ ಚೆನ್ನಾಗಿರತ್ತೆ, ಮ್ಯಾರಿನೇಟ್ ಚೆನ್ನಾಗಿ ಆಗತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತಲ್ಲ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಒಂದು ಹಾಫ್ ಆನ್ ಅವರ್ ಇಟ್ಟಿರ್ತೀನಿ ನಾನು. ಸೊ ಅದಾದಮೇಲೆ ಹೆಂಗೆ ಬರುತ್ತೆ ಟೇಸ್ಟ್ ನೋಡೋಣ. ಸೊ ಆಚೆ ತೆಗ್ದಿದ್ದೀನಿ, ನೀಟಾಗಿ ಮಿಕ್ಸ್ ಮಾಡಿ ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಡಬಲ್ ರೋಸ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಫಸ್ಟು ಒಂದು 2 ಮಿನಿಟ್ಸ್ ಫಸ್ಟು ಅರ್ಧ ಬರ್ಧ ಬೇಯಿಸಿ ತೊಗೊಂಡ್ಬಿಡ್ತೀನಿ. ಆಮೇಲೆ ಮತ್ತೆ ಒಂದು ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ತೊಗೋಬೇಕು, ಯಾಕಂದರೆ ಪೀಸಸ್ ಎಲ್ಲ ಮುಣಗಬೇಕಲ್ಲ, ಸೊ ಮುಣಗುವಷ್ಟು ತೊಗೋಬೇಕು. ನಾನೀಗ ತೆಗಿತಾ ಇದ್ದೀನಿ, ಸ್ವಲ್ಪ ಕಲರ್ ಬಂದಿದೆ. ಸೊ ನಾನೀಗ ತೆಗೆದ್ಬಿಟ್ಟು ಇದನ್ನ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಾಕ್ತೀನಿ, ಡಬಲ್ ರೋಸ್ಟ್ ಮಾಡ್ತೀನಿ. ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ಪೀಸಸ್ ಎಲ್ಲ ತೆಗ್ದ್ಬಿಟ್ಟು ಮತ್ತೆ ಎಣ್ಣೆ ಹಂಗೆ ಕಾಯಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಯಬೇಕು ನೋಡಿ ಈ ಥರ. ಈಗ ರೋಸ್ಟ್ ಆಗಿರೋಂಥದ್ದು ಮತ್ತೆ ಹಾಕ್ತಾಯಿದ್ದೀನಿ ಡಬಲ್ ರೋಸ್ಟ್ ಮಾಡೋದಕ್ಕೆ. ಸೊ ಏನಾಗುತ್ತೆ ಡಬಲ್ ರೋಸ್ಟ್ ಮಾಡೋದ್ರಿಂದ ಅಂದರೆ ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ ಕರುಮ್ ಕರುಮ್ ಅಂತ, ಒಳಗಡೆ ಸಾಫ್ಟಾಗಿರುತ್ತೆ, ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಕಬಾಬು. ಸೊ ಹಾಗಾಗಿ ಡಬಲ್ ರೋಸ್ಟ್ ಮಾಡೋದು. ನೀವೆಲ್ಲೇ ನೋಡಿ ಹೊರಗಡೆ ಹೋಟೆಲ್ಸಲ್ಲಾಗಿರ್ಬೋದು ಅಥವಾ ರೋಡ್ ಸೈಡಲ್ಲಿ ಮಾಡೋದಾಗಿರ್ಬೋದು, ಡಬಲ್ ರೋಸ್ಟೇ ಮಾಡೋದು. ಫಸ್ಟೇ ಅವರು ಮುಕ್ಕಾಲ್ವಾಸಿ ಬೇಯಿಸಿಟ್ಕೊಂಡಿರ್ತಾರೆ, ಆಮೇಲೆ ಮತ್ತೆ ಹಾಕೋದ್ರಿಂದ ಅದು ಕ್ರಿಸ್ಪಿ ಆಗುತ್ತೆ. ಸೊ ನೋಡಿ ಇಲ್ಲೇ ಗೊತ್ತಾಗ್ತಿರ್ಬೇಕು ಅನ್ಸುತ್ತೆ ನಿಮಗೆ, ನಾನು ತಿರುಗಿಸ್ತಾ ಇದ್ದರೆ ಅದು ಕ್ರಿಸ್ಪಿ ಆಗಿರೋದು ಸ್ವಲ್ಪ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಮ್ಮ ಇವತ್ತಿನ ಸ್ಪೆಷಲ್ ಅಡುಗೆ ರೆಡಿಯಾಗಿದೆ, ನನ್ನ ಸ್ಟೈಲ್ ಬೆಳ್ಳುಳ್ಳಿ ಕಬಾಬ್. ಸೊ ನೀವು ಟ್ರೈ ಮಾಡಿ, ಟೇಸ್ಟ್ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please do support me, like, share, comment and subscribe ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe.